ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಥ್ರೆಡ್ ಪೈಪಿಂಗ್ಗೆ ಬಳಸುವಂಥ ಥ್ರೆಡ್ ಸೈಜ್ ಎಷ್ಟಿರಬೇಕು ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್. ಓಕೆನಾ? ಯಾಕೆಂದರೆ ನಮಗೆ ಇಲ್ಲಿ ನೀಡಲ್ನ ಅಡ್ಜಸ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತಂದರೆ ಮೂರು ರೀತಿ ಥ್ರೆಡ್ ನಮಗೆ ಸಿಗುತ್ತೆ. ನೋಡಿ, ಥ್ರೆಡ್ ನಿಮಗೆ 1 1 12 ಅಂತಕ್ಕಂಥದ್ದು ಥ್ರೆಡ್ ಬರುತ್ತೆ ಮತ್ತು ಅದಕ್ಕಿಂತ ದೊಡ್ಡದು ಬರುತ್ತೆ, ಇದು ಅದಕ್ಕಿಂತ ಸಣ್ಣದು ಬರುತ್ತೆ. ಥಿಕ್ನೆಸ್ ಅಂದರೆ ಬಹಳ ತಿನ್ನಾಗಿದು ಇರುತ್ತೆ ನಿಮಗೆ. ನೋಡಿ, ನಿಮ್ಗೆ ಆಲ್ರೆಡಿ ಇಲ್ಲಿ ವೇರಿಯೇಷನ್ ಗೊತ್ತಾಗ್ತಾ ಇರುತ್ತೆ. ಸ್ವಲ್ಪ ದಪ್ಪ ಇದೆ, ತೆಳುವಾಗಿದೆ, ತುಂಬ ತೆಳುವಾಗಿದೆ, ತುಂಬ ತಿನ್ನಂದರೆ ತುಂಬ ತಿನ್ ಬರುತ್ತೆ. ಇದು ಕೂಡ ಅಷ್ಟೇ, ಸ್ವಲ್ಪ ನಿಮಗೆ ಕಡಿಮೆ ಬರುತ್ತೆ. ಓಕೆನಾ? ಮೂರು ವೇರಿಯಂಟ್ ಸೈಜ್ಗಳಲ್ಲಿ ನಿಮಗೆ ಥ್ರೆಡ್ ಅಂತಕ್ಕಂಥದ್ದು ಸಿಗುತ್ತೆ. ನಾವು ಯಾವುದು ಬೆಸ್ಟ್ ಆಯ್ಕೆ ಯಾವುದು ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು ತುಂಬಾ ಮುಖ್ಯವಾಗಿರುತ್ತೆ. ಓಕೆನಾ? ಇಲ್ಲಿ ಸಹಜವಾಗಿ ನಾವು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಥಿನ್ನೆಸ್, ಅಂದರೆ ಎಷ್ಟು ಕಡಿಮೆ ಇರುತ್ತೋ ನಮಗೆ ಫಿನಿಶಿಂಗ್ ಅಷ್ಟು ಚೆನ್ನಾಗಿ ಬರುತ್ತೆ. ಇದು ನಮಗೆ ಬರ್ತಕ್ಕಂಥದ್ದು ½ mm ಆದರೆ ಇದು 1 mm, ಇದು 1.5 mm ಅಂತ ಪರಿಗಣಿಸ್ಕೊಳ್ಳಿ. ನಿಮಗೆ ಜಸ್ಟ್ ಹೇಳ್ತಾ ಇದ್ದೀನಿ. ಯಾಕೆಂದರೆ ಮೂರು ಕನ್ಸಿಡರ್ನ ಮಾಡಿಕೊಂಡಾಗ ನಮಗೆ ಇದು ತುಂಬ ತಿನ್ನಿರುತ್ತೆ. ತುಂಬ ತಿನ್ನಿದ್ದು ನಮಗೇನಾಗುತ್ತೆ, ಈ ಒಳಗಡೆ ಅಂದರೆ ಇಲ್ಲಿ ನೀಡಲ್, ಇಲ್ಲಿ ನಮಗೆ ಇದನ್ನು ಚೇಂಜ್ ಮಾಡುವಂಥ ಅವಶ್ಯಕತೆ ಬೀಳಲ್ಲ. ಯಾಕೆ ಅಂತಂದರೆ ಕರೆಕ್ಟ್ ಎಕ್ಸಾಕ್ಟ್ಲಿ ನಮಗೆ ಎಲ್ಲಿ ಕುತ್ಕೊಳ್ಬೇಕು ಅಲ್ಲಿ ಕುತ್ಕೊಳ್ಳುತ್ತೆ ಇದು. ಓಕೆನಾ? ಯಾವ ರೀತಿ ನೋಡಿ, ನೀಡಲ್ ಈ ರೀತಿ ಕುತ್ಕೊಂಡಿರುತ್ತಲ್ಲ, ಕರೆಕ್ಟಾಗಿ ನಮಗೆ ಇದು ಒಂದು ಈ ಆ್ಯಂಗಲಲ್ಲಿ ಕುತ್ಕೊಳ್ಳುತ್ತೆ. ಓಕೆನಾ? ಇಲ್ಲಿ ಕುತ್ಕೊಳ್ಳೋದ್ರಿಂದ ನಮಗೆ ಪರ್ಫೆಕ್ಟಾಗಿರುವಂಥ thread piping ಅಂತಕ್ಕಂಥದ್ದು ಸಿಗುತ್ತೆ. ಯಾವುದರಲ್ಲಿ? ಥಿನ್ನೆಸ್ ಅಂದರೆ ಕಡಿಮೆ, ಎಷ್ಟು ಸಣ್ಣದ ಥ್ರೆಡ್ ನಾವು ತೆಗೆದುಕೊಳ್ತೀವಿ ಅಷ್ಟು ನಮಗೆ ಫಿನಿಶಿಂಗ್ ಕೆಲಸ ಇಲ್ಲಿ ಹಗರಾಗುತ್ತೆ. ಅದೇ ರೀತಿ ಇದಕ್ಕಿಂತ ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇರೋದನ್ನು ನಾವು ತೆಗೆದುಕೊಂಡಾಗ ಇದು ಕೂಡ ನಮಗೆ ಸಿಗುತ್ತೆ, ಬಟ್ ಇಲ್ಲಿ ಸ್ವಲ್ಪ ನೀಡಲ್ಗೆ ಟಚ್ ಆಗ್ತಾ ಇದೆ, ನೀವು ಗಮನಿಸ್ಬೋದು. ಓಕೆನಾ? ಇದ್ರ ಮೇಲೆ ಅಂದರೆ ಈ ದಾರದ ಮೇಲೆ ಹೊಲಿಗೆ ಬೀಳುತ್ತೆ. ಸೊ ಹಾಗಾಗಿ ಇದು ನಮಗೆ ವರ್ಕೌಟ್ ಆಗಲ್ಲ, ಎಕ್ಸ್ಪೆಷಲಿ ಜಾಕ್ ಅಂತ ಮಿಷಿನ್ಗಳಲ್ಲಿ. ಇಲ್ಲ ಅಂತಂದರೆ ನಾವು ಇದನ್ನು ಅಡ್ಜಸ್ಟ್ ಮಾಡಬೇಕು. ಇದು ಎಲ್ಲರಿಗಿನ್ನ ಪೂರ್ತಿ ರೆಗ್ಯುಲರ್ ಆಗಿ ನಾವು ದಪ್ಪ ಇರ್ತಕ್ಕಂಥ ಥ್ರೆಡ್ ಪೈಪಿಂಗನ್ನು ನಾವು ತೆಗೆದುಕೊಂಡು ಬರ್ತೀವಲ್ವ, ಅದು ಇದು ಕೂಡ ನಮಗೇನು ಹೋಗಲ್ಲ ಅಂತಲ್ಲ, ನೀಟ್ ಕುಂದಿರುತ್ತೆ, ಬಟ್ ಏನಾಗುತ್ತೆ, ನೀಡಲ್ ಸ್ವಲ್ಪ ಸರಿಯುತ್ತೆ. ಓಕೆನಾ? ಈ ಕಡೆ ಸರಿಯುತ್ತೆ, ನೀಡಲ್ ಒಳಗಡೆ ಬರುತ್ತೆ ಮತ್ತು ಇದು ಕರೆಕ್ಟ್ ನೀಡಲ್ಗೆ ಸುಚ್ಕೊಳ್ಳುತ್ತೆ, ಈ ದಾರದ ಮೇಲೆ ಹೊಲಿಗೆ ಬೀಳುತ್ತೆ. ಸೊ ಹಾಗಾಗಿ ಇದು ಕೂಡ ನಮಗೆ ವರ್ಕೌಟ್ ಆಗಲ್ಲ. ಇದು ವರ್ಕೌಟ್ ಆಗಬೇಕು ಅಂದರೆ ಏನು ಮಾಡಬೇಕು, ನಾವು ಇದನ್ನು ಈ ಕಡೆ ನೀಡಲ್ನ ಸರಿಸ್ಕೊಳ್ಬೇಕು. ಇದನ್ನು ಈ ರೀತಿ ತೊಗೊಂಡು ನಾವೇನು ಮಾಡಬೇಕು, ಈ ರೀತಿ ಹೊಡ್ಕೊಳ್ಬೇಕಾಗತ್ತೆ ಮತ್ತು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಷ್ಟೆಲ್ಲ ಕಾಸ್ಟ್ಲಿ ಅಮೌಂಟನ್ನು ಕೊಟ್ಟು ಮಿಷಿನನ್ನು ಈ ರೀತಿ ಅಡ್ಜಸ್ಟ್ ಮಾಡಿಕೊಂಡ್ರೆ ನಮಗೆ ಶಾಫ್ಟ್ಗಳಲ್ಲಿ ತುಂಬ ವ್ಯತ್ಯಾಸ ಕಾಣುತ್ತೆ. ಸೊ ಹಾಗಾಗಿ ನಾವು ಮಿಷಿನ್ನ ಹಾಳು ಮಾಡ್ಕೊಳ್ಳೋದು ಬೇಡ ಅಂತಂದರೆ ನಾವೇನು ಮಾಡಬೇಕು, ಥಿನ್ನೆಸ್ ಇರುವಂಥ ಥ್ರೆಡ್ಡನ್ನು ತೆಗೆದುಕೊಂಡು ಬರಲಿಕ್ಕೆ ಪ್ರಿಫೇರ್ ಮಾಡಬೇಕು. ಸರ್ ಇದು ಎಲ್ಲಿ ಸಿಗುತ್ತೆ ಅಂದರೆ ಎಲ್ಲ ಸ್ಟೋರ್ಗಳಲ್ಲಿ ಸಿಗುತ್ತೆ, ಬಟ್ ಒಂದಕ್ಕೆ ಎರಡು ಸಾರಿ ನೀವು ಹುಡುಕಬೇಕಾಗತ್ತೆ, ಬಹಳ ಸಣ್ಣದಾಗಿರುತ್ತೆ. ಸೊ ಫಿನಿಶಿಂಗ್ ಕೂಡ ನಿಮಗೆ ಅಷ್ಟೇ ನೀಟಾಗಿ ಬರುತ್ತೆ. ಈಗ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂಥೇಳಿ. ಓಕೆನಾ, ಬನ್ನಿ ವಿಡಿಯೋನ ಶುರು ಮಾಡೋಣ. ಯಾರೆಲ್ಲ ಹೊಸಬರಿದ್ರಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ, ನಾನು ಹಾಕೋ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೋಡಿ, ನಿಮಗೆ ಆಲ್ರೆಡಿ ಗೊತ್ತಾಗ್ತಾ ಇದೆ, ಕಾಣಬಹುದು. ನಾವು ಜಸ್ಟ್ ಇಟ್ಟು ಸ್ಟಿಚಿಂಗನ್ನು ಹಾಕ್ತಾ ಇದ್ದೀವಿ ಅಷ್ಟೇ, ಜಾಸ್ತಿ ಪ್ರಾಬ್ಲಮ್ ನಮಗೆ ಅನ್ನಿಸ್ತಾ ಇಲ್ಲ. ಓಕೆನಾ, ಅದರ ಮೇಲೆ ಹೊಲಿಗೆ ಬೀಳೋದ್ರಿಂದ ಈಸಿಯಾಗಿ ನಮಗೆ piping ಅಂತಕ್ಕಂಥದ್ದು ಕುತ್ಕೊಳ್ಳುತ್ತೆ. ಇದು ನಾವು ಇನ್ವಿಸಿಬಲ್ ಥ್ರೆಡ್ ಪೈಪಿಂಗನ್ನು ಮಾಡೋದ್ರಿಂದ ನಾವು ಸ್ವಲ್ಪ ಅಂದ್ರೇನು ಫಸ್ಟು ಲೈನಿಂಗ್ ಮೇಲೇ ನಾವು ಪೈಪಿಂಗನ್ನು ಸ್ಟಿಚಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಕಾಲಿಂಚ್ ಡಿಫ್ರೆನ್ಸಲ್ಲಿ ನಾವು ಪೈಪಿಂಗನ್ನು ಮಾಡಿಕೊಂಡ್ರೆ ಸಾಕಾಗತ್ತೆ. piping ಮಾಡ್ಕೋಬೇಕಾದ್ರೆ ಇದು ಆಲ್ರೆಡಿ ನಿಮ್ಗೆ ಯಾವ ರೀತಿ ಕಟಿಂಗ್ ಮಾಡಬೇಕು, ಕ್ರಾಸಲ್ಲಿ ತೆಗೆದುಕೊಳ್ಬೇಕಾಗತ್ತೆ, ಇದೆಲ್ಲ ನಿಮಗೆ ಗೊತ್ತಿರುವಂಥ ವಿಚಾರ. ಓಕೆನಾ, ಇದು ನಮಗೆ ಉಲ್ಟಾ ಇರಬಾರ್ದು, ಸೀದಾ ಇರಬೇಕು. ಓಕೆನಾ, ಸೀದಾ ಇಟ್ಕೊಳ್ಬೇಕು. ಇದನ್ನೇನು ಮಾಡಿದ್ವಿ ನಾವು, ಇದನ್ನು ಹಾಕಿದ್ವಲ್ಲ, ಇದನ್ನು ಈ ರೀತಿ ಉಲ್ಟಾ ಹಾಕೋಬೇಕು. ಓಕೆನಾ, ಹಾಕ್ಕೊಂಡು ಕರೆಕ್ಟ್ ಸೆಂಟರ್ ಪಾರ್ಟ್ಗೆ ನಾವು ಇದನ್ನು ಹಾಕೋಬೇಕಾಗತ್ತೆ. ಸೆಂಟರಿಂಗ್ ಕರೆಕ್ಟ್ ಸೆಂಟರ್ ಮಾಡ್ಕೊಳ್ಬೇಕು. ಏನು ಸೆಂಟರ್ಗೆ ಒಂದು ನಾಚ್ ಹಾಕ್ಕೊಂಡಿದ್ದೀನಿ ಇಲ್ಲಿ ಮಾರ್ಕ್ಗೋಸ್ಕರ ಅಂಥೇಳಿ, ಅಲ್ಲಿ ಇದು ಕರೆಕ್ಟಾಗಿ ಇದು ಕುತ್ಕೊಳ್ಳುತ್ತೆ. ಓಕೆನಾ, ಆಗ ಎರಡೂ ಕಡೆ ನಮಗೆ ಸರಿಯಾಗಿ ಸಮಭಾಗ ಬರುತ್ತೆ. ಓಕೆನಾ, ಸಮಭಾಗ ಕರೆಕ್ಟಾಗಿ ಬರಬೇಕು. ಮತ್ತು ಸೈಡಲ್ಲಿ ಕೂಡ ಚೆಕ್ ಮಾಡ್ಕೊಳ್ಳೋ ಒಂದೊಂದು ಟೈಮ್ ಏನು ಮಾಡಿಬಿಡ್ತೀವಿ ನಾವು ಅರ್ಜೆಂಟಲ್ಲಿ, ಅಥವಾ ಚೆಕ್ ಮಾಡ್ಕೊಳ್ಳದೇ ಇದ್ದರೆ ಏನಾಗುತ್ತೆ ಅಂತಂದರೆ ಈ ಲೈನಿಂಗ್ ಅಂತಕ್ಕಂಥದ್ದು ಒರಿಜಿನಲ್ ಕ್ಲಾತ್ಗಿಂತ ಜಾಸ್ತಿ ಬಂದ್ಬಿಡತ್ತೆ. ಜಾಸ್ತಿ ಬಂದಾಗ ಏನಾಗುತ್ತೆ, ಒರಿಜಿನಲ್ ಕ್ಲಾತ್ ನಮಗೆ ಮೇನ್ ಫ್ಯಾಬ್ರಿಕ್ ನಮಗೆ ಕಡಿಮೆ ಬರುತ್ತೆ. ಸೊ ಆ ರೀತಿ ಕಡಿಮೆ ಬಂದಾಗ ಏನಾಗುತ್ತೆ, ಬಟ್ಟೆ ಶಾರ್ಟೇಜ್ ಆಗುತ್ತೆ. ಓಕೆನಾ, ಅದಕ್ಕೆ ನಾವು ಅವಕಾಶನ ಮಾಡಿಕೊಡಬಾರ್ದು.
ಓಕೆನಾ? ಇಲ್ಲಿ ನಾವು ಫಸ್ಟ್ ಏನು ಮಾಡ್ಬಿಡೋಣ, ಇಲ್ಲಿ ಸ್ಟಿಚಿಂಗನ್ನು ಹಾಕೊಂಬಿಡೋಣ. ಇಲ್ಲೇ ಹಾಕೊಂಬಿಡೋಣ ಸ್ಟಿಚಿಂಗ್. ಕರೆಕ್ಟ್ ಸೆಂಟರ್ ಪಾಯಿಂಟಿಗೆ ಬರುತ್ತಲ್ಲ, ಅಲ್ಲಿ ಸ್ಟಿಚಿಂಗನ್ನು ಹಾಕೊಂಬಿಟ್ರೆ ನಮಗೆ ಡಿಸ್ಟರ್ಬೆನ್ಸ್ ಇರೋದೇ ಇಲ್ಲ. ಕರೆಕ್ಟಾಗಿ ನಮಗೆ ಎಕ್ಯುರೇಟಾಗಿ ಮೆಜರ್ಮೆಂಟ್ ಅನ್ನೋದು ಸಿಕ್ಕಿಬಿಡತ್ತೆ. ಓಕೆನಾ? piping ಕರೆಕ್ಟ್ ಎಲ್ಲಿಗೆ ಬಂದಿದೆ ಹೊಲಿಗೆ ಅಲ್ಲಿಗೆ ಇಟ್ಕೊಂಡು ಹೊಲಿಗೆನ ಶುರು ಮಾಡಿ. ಆ ಹೊಲಿಗೆ ಮೇಲೆ ಹೊಲಿಗೆನ ಬಿಡಿ, ನಿಮಗೆ ಪರ್ಫೆಕ್ಟಾಗಿ ಬಂದ್ಬಿಡುತ್ತೆ. ಎಲ್ಲೂ ಕೂಡ ನಿಮಗೆ ಇದು ಆಗೋದೇ ಇಲ್ಲ. ಓಕೆನಾ? ಹೊಲಿಗೆ ಎಲ್ಲಿ ಸ್ಟಿಚಿಂಗ್ ಏನು ಬಿದ್ದಿದೆ, ಹಳೆ ಸ್ಟಿಚಿಂಗ್ ಏನು ಮೇಲ್ಗಡೆ ನಾವು piping ಹಾಕಿದ್ದೀವಿ, ಅದೇ ಸ್ಟಿಚಿಂಗ್ ಮೇಲೆ ನೀವು ಸ್ಟಿಚಿಂಗನ್ನು ಬಿಡಿ, ನಿಮಗೆ piping ಅಂತಕ್ಕಂಥದ್ದು ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ? ತುಂಬ ಅಂದರೆ ತುಂಬ ಈಸಿ ಇದೆ ಈ ಮೆಥಡು. ಈ ಮೆಥಡ್ ನೀವು ಫಾಲೋ ಮಾಡಿ. ಓಕೆನಾ? ಈಗ ನೋಡಿ, ಸಾಕಷ್ಟು ಜನ ನಾವೇನು ಮಾಡ್ತೀವಿ, ಇದಾದ ನಂತರ ಇಂಪಾರ್ಟೆಂಟ್ ಕೆಲಸ ಇದೆ, ಇನ್ನೊಂದು ಹೊಲಿಗೆ ಹಾಕಬೇಕಾಗತ್ತೆ. ಆ ಹೊಲಿಗೆನ 90% ಜನ ಹಾಕೋದೇ ಇಲ್ಲ. ಅದು ಬೇಕೇ ಬೇಕು ಬ್ಲೌಸ್ಗಳಿಗೆ. ಎಕ್ಸ್ಪೆಷಲಿ ಥ್ರೆಡ್ ಪೈಪಿಂಗನ್ನು ಮಾಡುವಂಥ ಸಂದರ್ಭದಲ್ಲಿ, ಬ್ಯಾಕಲ್ಲಿ ಮಾಡುವಂಥ ಸಂದರ್ಭದಲ್ಲಿ ಆ ಹೊಲಿಗೆ ಬೇಕೇ ಬೇಕು. thread piping ನೀವೆಲ್ಲೇ ಮಾಡಿ ನಿಮಗದು ಬೇಕಾಗೇ ಆಗುತ್ತೆ. ಆ ಹೊಲಿಗೆ ಹಾಕಲೇಬೇಕು. ಯಾವುದದು ಹೊಲಿಗೆ ಎಲ್ಲಿ ಹಾಕಬೇಕು ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ಸ್ವಲ್ಪ ಸ್ವಲ್ಪ ನಾಚನ್ನು ಹಾಕಿ ಸಣ್ಣ ಸಣ್ಣದು ಬೇಕೇ ಬೇಕು, ಇದು ಕೂಡ ಬೇಕು. ಯಾಕೆಂದರೆ ನೀಟ್ ಫಿನಿಶಿಂಗ್ ಬೇಕು ಅಂದರೆ ಬೇಕು. ಈಗ ನಾವೇನು ಮಾಡಬೇಕು ಅಂದರೆ, ಇಲ್ಲಿ ಈ ರೀತಿ ಫೋಲ್ಡ್ ಓಪನ್ ಮಾಡಿಕೊಂಡು ನೀವು ಹೊಲಿಗೆನ ಹಾಕಬೇಕಾಗತ್ತೆ. ಈ ಕಡೆಯಿಂದ ಹಾಕಿ, ಯಾಕೆ ಅಂದರೆ ನಮಗೆ ಥ್ರೆಡ್ ಈ ಕಡೆಯಿಂದಲೇ ನಮಗೆ ಓಪನ್ ಇರ್ತಕ್ಕಂಥದ್ದು. ಸೊ ಇದನ್ನು ಗಮನದಲ್ಲಿ ಇಟ್ಕೊಂಡು ನೀವು ಹೊಲಿಗೆನ ಹಾಕಿ ಇಲ್ಲಿ. ಓಕೆನಾ? ಈ piping ಮೇಲೇ ಬೀಳಬೇಕದು. ಆ ಗ್ಯಾಪಲ್ಲಿ ಬಿದ್ದರೆ ನಿಮಗೆ ಪರ್ಫೆಕ್ಟ್ ಫಿನಿಶಿಂಗ್ ಅಂತಕ್ಕಂಥದ್ದು ಸಿಗುತ್ತೆ. ಈ ಹೊಲಿಗೆ ಹಾಕಲೇಬೇಕು ಇದ್ರ ಮೇಲೆ. ಈ ಹೊಲಿಗೆ ಇಲ್ಲ ಅಂದರೆ ನಿಮ್ಮದು piping ನೀವು ಅಷ್ಟು ಚೆನ್ನಾಗಿ ಮಾಡಿ ವೇಸ್ಟ್, ಅಂದರೆ ಏನು ಫಿನಿಶಿಂಗ್ ಬರೋದೇ ಇಲ್ಲ ಈ ಹೊಲಿಗೆ ಹಾಕಲಿಲ್ಲ ಅಂತಂದರೆ. ಹಾಗಾಗಿ ಈ ಹೊಲಿಗೆನ ಮಾತ್ರ ಫೋಲ್ಡ್ ಮಾಡಿ ಹೊಲಿಗೆ ಹಾಕೋದನ್ನು ಮಾತ್ರ ಮರಿಬೇಡಿ. ಯಾಕೆಂದರೆ ಇದು ಅಷ್ಟು ನೀಟಾಗಿ ಫಿನಿಶಿಂಗನ್ನು ತಂದುಕೊಡುವಂಥ ಹೊಲಿಗೆ. ಎಲ್ಲ piping ನೀವು ಯಾವುದೇ piping ಮಾಡಿ ಈ ಹೊಲಿಗೆ ಬೇಕೇ ಬೇಕು. ಓಕೆನಾ? 2 ನಿಮಿಷನೂ ಆಗಲ್ಲ ಕರೆಕ್ಟಾಗಿ ಮಾಡಿದ್ರೆ ಈ ರೀತಿ ಬರುತ್ತೆ. ಈ ರೀತಿ ಬಂದಾದ ನಂತರ ನೀವು ಒಳಗಡೆಯಿಂದ ಚೆಕ್ ಮಾಡ್ಕೊಳ್ಳಿ, ಫಿನಿಶಿಂಗ್ ಕೂಡ ನಿಮಗೆ ಅಷ್ಟೇ ನೀಟಾಗಿ ಬಂದಿರುತ್ತೆ. ಓಕೆನಾ?
ನೋಡಿ, ಎಲ್ಲ ಕೂಡ ಕರೆಕ್ಟಾಗಿ ಮಾಡಿಕೊಂಡ್ರೆ ನಿಮಗೆ ಎಲ್ಲೂ ಕೂಡ ಬಟ್ಟೆ ವೇರಿಯೇಷನ್ ಆಗೋದೇ ಇಲ್ಲ. ಕರೆಕ್ಟಾಗಿ ನಿಮ್ಗೆ ಬಂದು ಕುತ್ಕೊಳ್ಳುತ್ತೆ, ಅದು ಹೆಚ್ಚು ಕಡಿಮೆ ಆಗೋದೇ ಇಲ್ಲ. ಓಕೆನಾ? ನೀವು ಸೆಂಟರ್ ಪಾಯಿಂಟ್ ಕರೆಕ್ಟಾಗಿ ಮಾಡ್ಕೊಳ್ಳಿಲ್ಲ ಅಂತಂದರೆ ಹೆಚ್ಚು ಕಡಿಮೆ ಆಗತ್ತೆ. ಓಕೆನಾ? ಹೊರಗಡೆ ನೋಡಿ ನಿಮಗೆ ಫಿನಿಶಿಂಗ್ ಅಂತಕ್ಕಂಥದ್ದು ಇಷ್ಟು ಚೆನ್ನಾಗಿ ನಿಮಗೆ ಬರ್ತಿದೆ ಅಂತಂದರೆ ಅಷ್ಟು ಚೆನ್ನಾಗಿ ನಿಮಗೆ piping ಅಂತಕ್ಕಂಥದ್ದು ಬಂದಿದೆ. ಓಕೆನಾ? ಕಾಣ್ತಾ ಇದೆನಾ ನೋಡಿ, ಎಷ್ಟು ತೆಳುವಾಗಿ ನಿಮಗೆ piping ಅಂತಕ್ಕಂಥದ್ದು ಬಂದಿದೆ. ಇದ್ರ ಮೇಲೆ ನೀವೇನು ಮಾಡಬೇಕು ಅಂದರೆ ಮತ್ತೆ ಒಂದು ಸ್ಟಿಚಿಂಗನ್ನು ಬಿಡಬೇಕು. ಎಲ್ಲಿ ಬಿಡಬೇಕು ಅಂತಂದರೆ ಎಂಡಲ್ಲಿ, ಕ್ಲೋಸಲ್ಲಿ ಬಿಡಬೇಕಾಗತ್ತೆ. ಓಕೆನಾ? ಕಾಣುತ್ತೆ ನೋಡಿ, ಕ್ಲೋಸಲ್ಲಿ piping ಈ ಕಡೆ ಇರಬೇಕು, piping ಅಂತಕ್ಕಂಥದ್ದು ತುಂಬ ತೆಳುವಾಗಿ ಬಂದಿದೆ ನೋಡಿ ಬೇಕಾರೆ. ಓಕೆನಾ? ಮತ್ತು ಅಷ್ಟೇ ರೌಂಡ್ ಶೇಪ್ ಕೂಡ ಬಂದಿದೆ. ಇಷ್ಟು ಪರ್ಫೆಕ್ಟಾಗಿ ನಿಮಗೆ piping ನೋಡಿ ಎಷ್ಟು ತೆಳುವಾಗಿ ಬಂದಿದೆ. ಹೇಳಿದ್ನಲ್ಲ, ಥಿಕ್ನೆಸ್ ದಾರ, ಥಿನ್ನೆಸ್ ಇಷ್ಟು ತಿನ್ನಾಗಿ ನಿಮಗೆ ದಾರ ಇತ್ತು ಅಂದರೆ piping ಅಂತಕ್ಕಂಥದ್ದು ಅಷ್ಟೇ ತಿನ್ನಾಗಿ ನಿಮಗೆ ಸಿಗುತ್ತೆ. ಸೊ ಹಾಗಾಗಿ ಎಷ್ಟು ಸಣ್ಣ ಥ್ರೆಡ್ಡನ್ನು ನೀವು ಪ್ರಿಪೇರ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನೀವು ಥ್ರೆಡ್ ಪೈಪಿಂಗನ್ನು ಕಂಪ್ಲೀಟಾಗಿ ಮಾಡ್ತೀರಾ. ಓಕೆನಾ? ಫಿನಿಶಿಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ನಿಮಗೆ ಬರುತ್ತೆ. ಓಕೆನಾ? ಈ ವಿಡಿಯೋ ನಿಮಗೆ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಇನ್ವಿಸಿಬಲ್ ನೋಡಿ ನಿಮಗೆ ಈ ರೀತಿ ಕಾಣುತ್ತೆ piping ಅಂತಕ್ಕಂಥದ್ದು. ಸೇಮ್ ಹೊರಗಡೆ ಯಾವ ರೀತಿ ಕಾಣುತ್ತಿದೆ, ಒಳಗಡೆ ಕೂಡ ಅದೇ ರೀತಿಯೇ ಫಿನಿಶಿಂಗ್ ನಿಮಗೆ ಹೊಂದುತ್ತೆ. ಈ ರೀತಿ ನಿಮಗೆ piping ಫಿನಿಶಿಂಗ್ ಸಿಗುತ್ತೆ. I hope ನಿಮಗೆ ಈ ವಿಡಿಯೋ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.